ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನಿವತ್ತಿನ ವ್ಲಾಗು ಮಧ್ಯಾಹ್ನದಿಂದ ವ್ಲಾಗ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ನಾವು ದೇವಸ್ಥಾನಕ್ಕೆ ಹೋಗಿದ್ವಿ, ಹಾಗಾಗಿ ಲೇಟ್ ಆಯ್ತು ಅಡುಗೆ ಮಾಡೋದು. ಇವಾಗ ನಾನು ಶಾವಿಗೆ ಪಾಯಸ ಮಾಡ್ತಾಯಿದ್ದೀನಿ. ಅದಕ್ಕೆ ನೀರು ಬಿಸಿ ನೀರು ಆಲ್ರೆಡಿ ಸಕ್ಕರೆನ ಹಾಕಿ ಇಟ್ಕೊಂಡಿದ್ದೀನಿ, ಕಾದಿದೆ. ಇವಾಗ ಶಾವಿಗೆ ಹುರ್ಕೋತಾ ಇದ್ದೀನಿ. ಸ್ವಲ್ಪ ಶಾವಿಗೆ ತೊಗೊಂಡಿದ್ದೀನಿ. ನಾನು ಈ ವಿಡಿಯೋನ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ ಕ್ಲಿಯರ್ ಡೀಟೇಲಾಗಿ. ಹಾಗೆ ನಾನು ಅನ್ನ ಮಾಡ್ಕೊಂಡಿದ್ದೀನಿ. ಸಾಂಬಾರು ರೆಡಿಯಾಗಿದೆ. ಸ್ವಲ್ಪ ಮೇಲೆ ಒಗ್ಗರಣೆ ಕೊಡಬೇಕು, ಆಮೇಲೆ ಕೊಟ್ಟರೆ ಅಂತ ಇಟ್ಟಿದ್ದೀನಿ. ಇವಾಗ ಶಾವಿಗೆ ಪಾಯಸ ಮಾಡ್ತಾಯಿದ್ದೀನಿ. ಶಾವಿಗೆನ ಸ್ವಲ್ಪ ಶಾವಿಗೆ ತೊಗೊಂಡಿದ್ದೀನಿ ಅಷ್ಟು. ಅದನ್ನು ಹುರ್ಕೊತಾ ಇದ್ದೀನಿ ತುಪ್ಪದಲ್ಲಿ. ಇವತ್ತು ಶ್ರಾವಣ ಮಂಗಳವಾರ ಅಲ್ವಾ, ಹಾಗಾಗಿ ಪಾಯಸ ಮಾಡಿದ್ರೆ ಅಂತೇಳಿ ಪಾಯಸ ಮಾಡ್ತಾಯಿದ್ದೀನಿ. ನೋಡಿ, ಇದನ್ನು ತುಪ್ಪದಲ್ಲಿ ಒಂದು ಸ್ವಲ್ಪ ಚೆನ್ನಾಗಿ ಹುರಿದ್ರೆ ಟೇಸ್ಟ್ ಬರುತ್ತೆ ಶಾವಿಗೆ. ಇನ್ನೊಂದು ಸಲ ತೋರಿಸ್ತಾ ಇದ್ದೀನಿ. ತುಪ್ಪ ನಾನು ಮನೆಯಲ್ಲೇ ನಿನ್ನೆ ಮಾಡಿದ್ದೆ, ಬೆಣ್ಣೆ ತೆಗೆದಿದ್ದೆ, ಬೆಣ್ಣೆ ಮಾಡಿ ಇವತ್ತು ಇದಕ್ಕೆ ಹಾಕ್ತಾಯಿದ್ದೀನಿ. ನೀರು ಇಟ್ಕೊಂಡಿದ್ದೀನಿ ಕುಡಿಯೋದಕ್ಕೆ ಅಂತ. ನೀರು ಕಾದಿದೆ. ತುಪ್ಪ ನಾವು ದೇವಸ್ಥಾನಕ್ಕೆ ಹೋಗಿ ಬರೋದು 12:30 ಆಯಿತು. ಇವಾಗಿಂದ ಮಾಡ್ತಾಯಿದ್ದೀನಿ. ಇವಾಗಿದು ಚೆನ್ನಾಗಿ ಹುರಿಬೇಕು. ನಾವು ಮಕ್ಕಳನ್ನು ಬೆಳಗ್ಗೆ ಸ್ಕೂಲಿಗೆ 9 ಗಂಟೆಗೆ ಟಿಫಿನ್ ಲಂಚ್ ಬಾಕ್ಸ್ ಹಾಕಿ ಅವು ಮಕ್ಕಳು ಸ್ಕೂಲಿಗೆ ಹೋದ ನಂತರ ನಾವು ಹೋದ್ವಿ. ಹಾಗಾಗಿ ಲೇಟ್ ಆಯ್ತು ವಾಪಸ್ ಬರೋದಕ್ಕೆ. ಬೆಳಗ್ಗೆ ಬೇಗ ಹೋಗಿದ್ವಿ ಅಂದರೆ ಬೇಗ ಬರ್ತಿದ್ವಿ. ನಾವು ಬೇಗ ಹೋದರೆ ಮಕ್ಕಳು ಸ್ಕೂಲಿಗೆ ಹೋಗೋದಿಲ್ಲ ಅಂತೇಳಿ ಮಕ್ಕಳು ಸ್ಕೂಲಿಗೆ ಹೋಗಿ ತಕ್ಷಣವೇ ನಾವು ಹೋದ್ವಿ. ಅದು ದೇವಸ್ಥಾನ ಇಲ್ಲಿಂದ ಒಂದು 25 ಕಿಲೋಮೀಟ್ರ್ ಆಗುತ್ತೆ. ಹೋಗೋದಕ್ಕೆ ಬರೋದಕ್ಕೆ 2 ತಾಸು ಬೇಕು. ಇವಾಗಿದು ಕೆಂಪಗೆ ಚೆನ್ನಾಗಿ ಹುರಿದಿದೆ ನೋಡಿ, ಹುರಿದಿದೆ, ಇಷ್ಟು ಚೆನ್ನಾಗಿ ಹುರಿದಿದೆ. ಇವಾಗ ಇದನ್ನು ಒಲೆನ ಆಫ್ ಮಾಡ್ತಾಯಿದ್ದೀನಿ ನಾನು.
ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಇದನ್ನು ನಾನು ಇದು ಈ ತಮ್ಗಿಲೆ ದೀಡ್ ತಮ್ಗೆ ಈ ತಮ್ಗಿಲೆ ದೀಡ್ ತಮ್ಗೆ ನೀರು ಹಾಕಿದ್ದೀನಿ. ಒಂದು ಸಕ್ಕರೆನ 2 ಬಟ್ಲು ಹಾಕ್ಕೊಂಡಿದ್ದೀನಿ ನೋಡಿ. ಇವಾಗ ಇದನ್ನು ಶಾವಿಗೆನ ಇದಕ್ಕೆ ಹಾಕ್ತಾಯಿದ್ದೀನಿ. ಇವಾಗ ಒಂದು ಸ್ವಲ್ಪ ತಿರುಗ್ತೀನಿ, ತಿರ್ಕೋತೀನಿ. ಇವಾಗ ಇದಕ್ಕೆ ನಾನು ಒಗ್ಗರಣೆ ಇದು ಇವನ್ನ ಹುರಿದು ಹಾಕ್ತಾಯಿದ್ದೀನಿ. ಗೋಡಂಬಿ, ದ್ರಾಕ್ಷಿ, ಗೋಡಂಬಿ ತೊಗೊಂಡಿದ್ದೀನಿ, ಒಂದು ಸ್ವಲ್ಪ ಗೋಡಂಬಿ ತೊಗೊಂಡಿದ್ದೀನಿ, ಒಂದು ಸ್ವಲ್ಪ ದ್ರಾಕ್ಷಿ ತೊಗೊಂಡಿದ್ದೀನಿ, ಬಾದಾಮಿ ತೊಗೊಂಡಿದ್ದೀನಿ, ಏಲಕ್ಕಿನ ಕಾಳು ತೊಗೊಂಡಿದ್ದೀನಿ. ಏಲಕ್ಕಿ ಕಾಳು ಕುದ್ದು ಬಿಡುತ್ತೆ ಅದರಲ್ಲೇ ಚೆನ್ನಾಗಿ. ಇವಾಗ ಇದಕ್ಕೆ ನಾನು ಇವನ್ನ ತುಪ್ಪದಲ್ಲಿ ಹುರ್ಕೋತಾ ಇದ್ದೀನಿ. ಗೋಡಂಬಿ ದ್ರಾಕ್ಷಿನ ಹುರ್ಕೊ ಹಾಕೋತೀನಿ. ಫಸ್ಟ್ ಸ್ವಲ್ಪ ತುಪ್ಪ ಹಾಕ್ತೀನಿ. ತುಪ್ಪ ಹಾಕಿ ಒಂದು ಸ್ವಲ್ಪ ಕೆಂಪಗಾಗೋ ತನಕ ಹುರಿತೀನಿ. ಉರಿ ಸಣ್ಣಗಿಟ್ಟು ಇದು ಇದಕ್ಕೆ ಹಾಕೋತಾ ಇದ್ದೀನಿ. ಗೋಡಂಬಿ ಹಾಕ್ತೀನಿ. ತುಪ್ಪ ಹಾಕಿ ಹಾಕೋತಾ ಇದ್ದೀನಿ. ಎರಡು ಹುರಿತಾ ಇದ್ದೀನಿ. ಇವಾಗ ಇದಕ್ಕೆ ನಾನು ಇದನ್ನು ಕೂಡ ಈ ಥರ ಹಾಕೋತಾ ಇದ್ದೀನಿ. ಸ್ವಲ್ಪ ಇದಕ್ಕೆ ಹಾಲು ಹಾಕೋತೀನಿ, ಅಂದರೆ ಚೆನ್ನಾಗಿ ಆಗುತ್ತೆ. ಸಾಂಬಾರಿಗೆ ಬೀನ್ಸ್ ತೊಗೊಂಡಿದ್ದೀನಿ, ಒಂದು ಸ್ವಲ್ಪ ಈರುಳ್ಳಿ ತೊಗೊಂಡಿದ್ದೀನಿ, ತೊಳ್ಕೊಂಡಿದ್ದೀನಿ, ವಾಶ್ ಮಾಡ್ಕೊಂಡಿದ್ದೀನಿ. ಮತ್ತು ನಾನು ಸಾಂಬಾರಿಗೆ ಒಗ್ಗರಣೆಗೆ ಇಡ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ.
ಇದು ಇವಾಗಿದೆ ಒಂದು ಸ್ವಲ್ಪ ನೀರು ಬಿದ್ದುಬಿಡ್ತು, ಹಾಗಾಗಿ ಎಣ್ಣೆ ಸಿಡೀತು. ಇವಾಗ ಇದನ್ನು ಸಾಂಬಾರು ಮಾಡಿದ್ದೀನಿ, ಇದಕ್ಕೆ ಒಗ್ಗರಣೆ ಕೊಡ್ತಾಯಿದ್ದೀನಿ. ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ, ಈರುಳ್ಳಿ ಹಾಕ್ತಾಯಿದ್ದೀನಿ, ಕರಿಬೇವು ಹಾಕ್ತಾಯಿದ್ದೀನಿ, ಬೀನ್ಸ್ನ ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ಕೆಂಪಗಾಗೋ ತನಕ ಎಣ್ಣೆಲೇ ಇದನ್ನು ಹುರ್ಕೋತೀನಿ. ಒಂದು ಸ್ವಲ್ಪ ಇವಾಗ ನಾನು ಒಗ್ಗರಣೆ ಹಾಕ್ತೀನಿ. ಊಟಕ್ಕೆ ಕುಂತಾಗ ನೆಕ್ಸ್ಟ್ ಹಪ್ಪಳ ಕರಿಬೇಕು.